ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಭಾನುವಾರದ mini vlog ಇದು. ಸೊ ಮಾರ್ನಿಂಗ್ ಬೆಳಗ್ಗೆ ಎಲ್ಲ ಬೇಗ ಎದ್ದು ದೇವ್ರ ಪೂಜೆ ಮಾಡಿ ಹಾಗೆ ಕಾಮಧೇನು ಕ್ಷೇತ್ರಕ್ಕೆ ಹೋಗಬೇಕು ಅನಿಸ್ತು. ಕಾಮಧೇನು ಕ್ಷೇತ್ರಕ್ಕೆ ಹೊರಟ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಮ್ಮ ಪ್ಲ್ಯಾನ್ ಬಂದು ಧರ್ಮಸ್ಥಳಕ್ಕೆ ಹೋಗೋ ರೂಟಲ್ಲಿ ಹೋಗೋಣ ಅಂತ ಹೋಗ್ತಾಯಿದ್ವಿ. ಆವಾಗ ಇಲ್ಲಿ ನಾವು ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿದಾಗ ಇದು ತುಂಬ ನಿಯರೆಸ್ಟ್ ಅಂತ ಗೊತ್ತಾಯಿತು. ಸೊ ಹೋಗೋಣ, ಹೆಂಗಿರು ಇಷ್ಟೇ ದೂರ ಬಂದಿದ್ದೀವಂತೆ, ಕಾಮಧೇನು ಕ್ಷೇತ್ರಕ್ಕೆ ಹೋಗಿ ನೋಡಿಕೊಂಡು ಹಾಗೆ ತುಪ್ಪದ ದೀಪ ಹಚ್ಚಿ ನಮ್ಮ ಹರಕೆ ಏನಿದೆ ಅದು ಕೇಳ್ಕೊಂಡು ಬರೋಣ ಅಂತ ಹೊರಟ್ವಿ. ನಿಜವಾಗ್ಲೂ ತುಂಬ ಮನಸ್ಸಿಗೆ ಮುದ ಕೊಡುವಂತಹ ಜಾಗ ಇದು. ಒಂದು ಪಾಸಿಟಿವ್ ವೈಬ್ಸ್ ಸಿಗುತ್ತೆ ಇಲ್ಲಿ ಹೋದರೆ. ನಿಜವಾಗ್ಲೂ ಮಂತ್ರಾಲಯಕ್ಕೆ ಹೋಗೋಕ್ಕೆ ತಕ್ಷಣ ಆಗದೇ ಇರೋರು ಇಲ್ಲಿ ಹೋಗಿ ತುಪ್ಪದ ದೀಪ ನಮ್ಮ ಮನಸ್ಸಲ್ಲಿ ಏನಿದೆ ಕೋರಿಕೆನ ಹರಿಸ್ಕೊಂಡು ತುಪ್ಪದ ದೀಪ ಹಚ್ಚಿದ್ರೆ 100% ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ 108 ಬಾರಿ ಶ್ರೀ ರಾಘವೇಂದ್ರ ಸ್ವಾಮಿಯರವರ ಶ್ಲೋಕನ 108 ಕೋಟಿ ರಾಘವೇಂದ್ರ ಸ್ವಾಮಿ ಶ್ಲೋಕನ ಬರೆದಿರುವಂತಹ ಇದರಲ್ಲಿ ಅವರು ಬೃಂದಾವನ ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಅಷ್ಟು ಶ್ರೇಷ್ಠವಾದ ಜಾಗ ಅಂತ ಹೇಳ್ತಾರೆ. ಸೊ ಇಲ್ಲಿ ಹೊರಟ್ವಿ. ಆಮೇಲೆ ಹಾಗೆ ಅಲ್ಲೇ ಊಟದ ವ್ಯವಸ್ಥೆ ಕೂಡ ಇದೆಯಂತೆ, ಹಾಗೆ ಬೆಳಗ್ಗೆ ತಿಂಡಿ ವ್ಯವಸ್ಥೆ ಕೂಡ ಇತ್ತು. ಹೆಂಗಿದ್ರು ಇಲ್ಲೇ ಬಂದಿದ್ದೀವಿ, ದೇವ್ರ ಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಅಲ್ಲೇ ವೆಯ್ಟ್ ಮಾಡಿ ದೇವ್ರ ಪ್ರಸಾದ ತಿನ್ಕೊಂಡು ಅಲ್ಲೇ ಕಾಮಧೇನು ಕ್ಷೇತ್ರದಲ್ಲಿ ರಾಯರ ವಿಗ್ರಹ ಮತ್ತು ಫೋಟೋ ಸ್ವಲ್ಪ ಎಲ್ಲನೂ ರೀಸನಬಲ್ ರೇಟಲ್ಲಿದೆ, ತುಂಬಾ ಕಡಿಮೆ ಇದೆ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ನಾನು ಸ್ವಲ್ಪ ಮಟ್ಟಿಗೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಹಾಗೆ ಇಲ್ಲಿ ಹೊರಟ್ವಿ, ಧರ್ಮಸ್ಥಳ ರೂಟಿಗೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ದಾರಿ ಮಧ್ಯದಲ್ಲಿ ನಿಲ್ಲಿಸಿ ಹಾಗೆ bajji, bonda, coffee, tea, soda, masala soda ಏನು ಬೇಕೋ ಕುಡ್ಕೊಂಡು ಹಾಗೆ ಹೊರಟ್ವಿ. ನಮ್ಮ ಡೆಸ್ಟಿನೇಷನ್ ಇದ್ದಿದ್ದು, ನಾವು ಹೋಗಬೇಕಾಗಿದ್ದು ಧರ್ಮಸ್ಥಳಕ್ಕೆ. ಆದಷ್ಟು ಬೇಗ ಹೋಗಿ ತಲುಪಿದ್ವಿ. 6, 6:30 ಅಷ್ಟರಲ್ಲಿ ನಾವು ತಲುಪಿದ್ವಿ. ಯಾವ ರೂಮು ಕೂಡ ಆನ್ಲೈನಲ್ಲಿ ಏನೂ ಬುಕ್ ಮಾಡಿರಲಿಲ್ಲ. ಧೈರ್ಯವಾಗಿ ಹೊರಟೋದ್ವಿ. ಅಲ್ಲಿ ರೂಮ್ ಸಿಗ್ಬೋದು ಅನ್ನೋ ಕಾನ್ಫಿಡೆಂಟಿಂದ ನಾವು ಹೋಗಿದ ತಕ್ಷಣ ಅಲ್ಲಿ ಸಹ್ಯಾದ್ರಿಲಿ ರೂಮ್ ಸಿಕ್ತು. ಸೊ ಅಲ್ಲಿ ಸ್ಟೇ ಆಗಿ ಫ್ರೆಶ್ ಅಪ್ ಆಗಿ ನಾವು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಫ್ರೆಶ್ ಅಪ್ ಆಗಿ ಹೊರಟ್ವಿ. ನಿಜವಾಗ್ಲೂ ಧರ್ಮಸ್ಥಳಕ್ಕೆ ನಾವು ಕಾಲಿಡ್ತಿದ್ದಂಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸು. ಈ ದಿನ ಅಂತೂ ನಮಗೆ ತುಂಬಾ ಚೆನ್ನಾಗಾಯಿತು. ಮತ್ತು ಎಲ್ಲೂ ಕೂಡ ನಮಗೆ ರಶ್ಶು ಅದು ಇದು ಅಂತ ಏನೂ ಆಗಲಿಲ್ಲ. ನಾವು 7, 7:15 ಅಷ್ಟರಲ್ಲಿ ನಾವು ದೇವಸ್ಥಾನದಲ್ಲಿದ್ವಿ. ಜನ ಇನ್ನೂ ಬರೋದಕ್ಕೆ ಸ್ಟಾರ್ಟ್ ಆಗ್ತಿದ್ರು, ಬಸ್ಸಿಂದ ಬಂದು ಇಳೀತಿದ್ರು. ಸೋಮವಾರ ದರ್ಶನಕ್ಕೆ ಇರ್ಬೋದು, ಆದರೆ ನಾವು ಭಾನುವಾರ ನೈಟೇ ದರ್ಶನ ಮಾಡ್ಕೊಂಡ್ವಿ. ತುಂಬಾ ಮನಸ್ಸಿಗೆ ಮುದ ಕೊಟ್ಟಂಥ ಜಾಗ ಅದು. ಅಲ್ಲಿ ಹೋದರೆ ಎಷ್ಟು ಬೇಗ ನಮಗೆ ದರ್ಶನ ಆಯಿತು ಅಂದರೆ ಹೇಳಲಿಕ್ಕೆ ಬರೋದಿಲ್ಲ. ಖಾಲಿ ಖಾಲಿ ಇತ್ತು. ಯಾರಿಗೆ ಸಿಗುತ್ತೆ ಈ ಭಾಗ್ಯ ಹೇಳಿ? ಹಾಗೆ ಹೋಗಿ ಒಂದು ಸತಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತೊಂದು ಸತಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ನಿಜವಾಗ್ಲೂ ತುಂಬಾ ತುಂಬಾ ಒಳ್ಳೆ ದಿನ ಆಗಿತ್ತಿದು. ಈ ವಿಡಿಯೋನ ತುಂಬಾ ಖುಷಿ ಕೊಡುವಂತಹ ದಿನ ಅಂತ ಕೂಡ ಹೇಳ್ಬೋದು. ನಾವು ಮನಸ್ಸಲ್ಲಿ ಏನೇನು ಅಂದ್ಕೊಂಡಿದ್ವಿ, ಎಲ್ಲೆಲ್ಲಿ ಹೋಗಬೇಕು ಅಂತ ಏನೇನು ಪ್ಲ್ಯಾನ್ ಹಾಕ್ಕೊಂಡಿದ್ವಿ, ಎಲ್ಲ ನಿಜವಾಗ್ಲೂ ಟೈಮ್ ಟೇಬಲ್ ಪ್ರಕಾರ ಆಯಿತು. ಬೇಗ ಬೇಗ ಕೂಡ ಆಯಿತು. ಹಾಗೆ ಅಲ್ಲಿ ಜನ ರಶ್ಶು ಕಮ್ಮಿ ಇದ್ದರು. ಆದರೆ ಅಲ್ಲಿ ರೌಂಡಿಂಗ್ಸ್ ಹೊಡೆಯೋದೇ ಒಂದು ಹಾಫ್ ಟು 1 ಕಿಲೋಮೀಟರ್ ಇರುತ್ತೆ ಅನಿಸುತ್ತೆ ನಾವು ದರ್ಶನಕ್ಕೆ ಹೋಗೋ ಅಷ್ಟರಲ್ಲಿ. ಒಳಗಡೆ ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೆ ಅಷ್ಟೇ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಹಾಗೆ ದೇವ್ರ ಪ್ರಸಾದ ತಿಂದ್ಕೊಂಡು ಮನಸ್ಸಿಗೆ ನೆಮ್ಮದಿ ಆಯಿತು. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ thank you for watching. ಹೋಗಿ ಬರಲಾ? ಮುಂದಿನ ವಿಡಿಯೋದಲ್ಲಿ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದನ್ನ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Thank you for watching. Bye bye. ಹೋಗಿ ಬರಲಾ?